ನಮಸ್ಕಾರ. ಸೀತೆ ರಾಮನ ಪತ್ನಿ. ಆದರೆ ಸೀತಾಪಹರಣ ಆದಾಗ ರಾವಣ ಸೀತೆಯನ್ನು ಅಪಹರಣ ಮಾಡಿ ಅಶೋಕವನದಲ್ಲಿಟ್ಟಾಗ ಸೀತೆಯೊಂದಿಗೆ ಯಾರಿತ್ತು? ಹಾಗೆ ದ್ರೌಪದಿ ಕೂಡ ಪಂಚಪಾಂಡವರೇ ಪತಿಯಾದರೂ ಕೂಡ ತುಂಬಿದ ಸಭೆಯಲ್ಲಿ ವಸ್ತ್ರಾಪಹರಣ ಮಾಡುವಾಗ ದ್ರೌಪದಿಯೊಂದಿಗೆ ಯಾರಿದ್ದರು? ದಶರಥ ಸಾಮ್ರಾಟ, 4 ಜನ ಮಕ್ಕಳಿದ್ರು, ಪುತ್ರರಿದ್ರು. ಆದರೆ ದಶರಥನ ಮರಣ ಕಾಲದಲ್ಲಿ ಯಾರಿದ್ದರು? ಲಂಕೆ ಸುವರ್ಣನಗರಿ, ಲಂಕೆ ಸುಡುವಾಗ ಶಕ್ತಿಶಾಲಿ ರಾವಣ ಲಂಕೆಯ ಅಧಿಪತಿ ಇದ್ದರೂ ಕೂಡ ಲಂಕೆಯನ್ನು ಒಂದಿಗೆ ಇರಕ್ಕಾಗಲಿಲ್ಲ. ಶ್ರೀಕೃಷ್ಣ ಪರಮಾತ್ಮ ದೇವರ ಅವತಾರಿ, ಭಗವಂತನ ಸ್ವರೂಪ, ಕೈಯಲ್ಲಿ ಸುದರ್ಶನ ಚಕ್ರ ಇದ್ರೂ ಕೂಡ ಒಂದು ಸಾಮಾನ್ಯ ಬಾಣ ಕೃಷ್ಣನಿಗೆ ತಗುಲಿದಾಗ ಕೃಷ್ಣನೊಂದಿಗೆ ಯಾರಿದ್ದರು? ಭೀಷ್ಮ ಪಿತಾಮಹ ಇಚ್ಛಾಮರಣಿ, ಆದರೆ ಶರಶಯ್ಯೆಯಲ್ಲಿ ಮಲಗಿ ನೋವನ್ನು ಅನುಭವಿಸುವಾಗ ಭೀಷ್ಮನೊಂದಿಗೆ ಯಾರಿದ್ದರು? ಅಭಿಮನ್ಯು ರಾಜಪುತ್ರ, ರಾಜಕುಮಾರ ಆತ. ಆದರೆ ಚಕ್ರವ್ಯೂಹದಲ್ಲಿ ಹೋರಾಡುವಾಗ ಆತನ ಜೊತೆಗೆ ಯಾರಿದ್ದರು? ಈ ರೀತಿಯಾಗಿ ನಾವು ಗಮನಿಸಿದಾಗ ಕನ್ಯೆ ಬಹಳಷ್ಟು ವಿಷಯ ಸಿಕ್ತು. ನಮ್ಮೊಂದಿಗೆ ನಾವು ಅವರದರ ಇವರದರ ಅಂತ ಏನು ಅನ್ಕೊಂತೀವಲ್ಲ, ಸಮಯ ಸರಿದು ಬಂತು ಅಂದ್ರ ನಮ್ಮೊಂದಿಗೆ ಯಾರೂ ಇರೋದಿಲ್ಲ, ನಾವು ಏಕಾಂಗಿಯಾಗಿರ್ತೀವಿ. ನಮ್ಮ ನೋವುಗಳನ್ನ, ನಮ್ಮ ಸೋಲುಗಳನ್ನ, ನಮ್ಮ ಕಷ್ಟಗಳನ್ನ ನಾವೇ ಎದುರಿಸ್ಬೇಕಾಗ್ತದೆ ಹೊರತು ನಮ್ಮೊಂದಿಗೆ ಯಾರೂ ಇರೋದಿಲ್ಲ. ನಮ್ಮ ಶಕ್ತಿ ಸಾಮರ್ಥ್ಯಗಳು ಕೂಡ ಆಗ ಸಾಕಾಗುವುದಿಲ್ಲ. ಸೀತೆ ರಾಮನ ಹೆಂಡತಿ, ರಾಮ ಅವತಾರ ಪುರುಷ, ಆದರೂ ಕೂಡ ಸೀತೆ ಅಪಹರಣ ಆಗುವಂಥ ಸಂದರ್ಭದಲ್ಲಿ, ಅಶೋಕವನದಲ್ಲಿ ಏಕಾಂಗಿಯಾಗಿ ದುಃಖ ಅನುಭವಿಸುವ ಸಂದರ್ಭದಲ್ಲಿ ಸೀತೆ ತನ್ನ ನೋವನ್ನು ತಾನೇ ಎದುರಿಸ್ಬೇಕಾಯ್ತು.
ರಾಮ ಇದ್ರೂ ಕೂಡ ಅಲ್ಲಿ ಇಲ್ಲದಂತಾಯಿತು. ದ್ರೌಪದಿಯ ಪರಿಸ್ಥಿತಿಯೂ ಕೂಡ ಹಾಗೆ. ಅರ್ಜುನಂತ ಶೂರ, ಭೀಮನಂತ ಬಲಶಾಲಿ, ಯುಧಿಷ್ಠಿರನಂತಹ ನ್ಯಾಯವಂತ, ಎಲ್ಲ ಗುಣಗಳ ಆ ಪಂಚಪಾಂಡವರಲ್ಲಿದ್ದು ಅವರೇನು ದುರ್ಬಲರಲ್ಲ, ಶಕ್ತಿಶಾಲಿಗಳು, ಮಹಾನ್ ತಪಸ್ವಿಗಳು, ಮಹಾನ್ ಶೂರರು, ಅನೇಕ ವರಗಳನ್ನು ಪಡೆದುಕೊಂಡಿದ್ರು. ಆದರೂ ಕೂಡ ಅವರೆದುರೇ ಅವರ ಪತ್ನಿಯ ಸೀರೆ ಸೆಳೆಯುವಾಗ ಏನು ಮಾಡೋಕ್ಕಾಗ ಅಲ್ಲಿ ದ್ರೌಪದಿ ಏಕಾಂಗಿಯಾಗಿ ಅವಮಾನವನ್ನು ಅನುಭವಿಸಬೇಕಾಯಿತು. ತನ್ನ ಕಣ್ಣೆದುರೇ ಎಲ್ಲರೂ ಅದಾರ, ಆದ್ರೆ ಕಾಪಾಡುವವರು ಒಬ್ಬರೂ ಇಲ್ಲ. ಕೊನೆಗೆ ಭಗವಂತ ಶ್ರೀಕೃಷ್ಣ ಬರ್ತಾನೆ, ಆ ಮಾತು ಬೇರೆ. ಆದ್ರೆ ಆ ಶ್ರೀಕೃಷ್ಣ ಬರುವವರೆಗೂ ಆಕೆಯ ತಳಮಳ, ಆಕೆಯ ನೋವು ಸಹಿಸೋದು ಹೆಂಗ? ದಶರಥ ಮಹಾರಾಜ ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ 4 ಜನ ಮಕ್ಕಳ, ಆದರೆ ಮರಣ ಹೊಂದುವಾಗ ಒಬ್ಬರೂ ಮಗ ಸಂಗತಿಲ್ಲ. ಆ ಮರಣದ ನೋವು ಆತೊಬ್ಬನೇ ಅನುಭವಿಸ್ಬೇಕಾಯ್ತು. ಸಾಮ್ರಾಜ್ಯ ಕೈಯಲ್ಲಿದ್ದರೂ ಕೂಡ ಏನು ಮಾಡೋಕ್ಕಾಗಲಿಲ್ಲ. ಅದೇ ರೀತಿಯಾಗಿ ರಾವಣ ಮಹಾನ್ ಶ್ರೇಷ್ಠ ಮಹಾಶೂರ, ಇಡೀ ಲಂಕೆಯನ್ನು ಸ್ವರ್ಣದಿಂದ ಕಟ್ಟಿದಂತ ಮಹಾನ್ ಪುರುಷ ಆತ. ಆದ್ರೆ ಆ ಸ್ವರ್ಣ ಲಂಕೆ ಸುಡುವಾಗ ರಾವಣನೂ ಏನು ಮಾಡೋಕ್ಕಾಗಲಿಲ್ಲ, ಅಸಹಾಯಕನಾತ. ಅಭಿಮನ್ಯು ರಾಜಪುತ್ರ, ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ, ಪಂಚ ಪಾಂಡವರಿದ್ದಾರೆ ಬೆಂಬಲಕ್ಕೆ, ಆದ್ರೂ ಕೂಡ ಚಕ್ರವ್ಯೂಹದಲ್ಲಿ ಏಕಾಂಗಿ ಆಗ್ಬೇಕಾಯ್ತು. ಭೀಷ್ಮ ಎಲ್ಲರಿಗೂ ತಂದೆ ಅಥವಾ ಮುತ್ತಾತ, ಇಡೀ ಸಾಮ್ರಾಜ್ಯನೇ ಆತಂದು. ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಕಣ್ಣೆದುರಾದಾರ, ಎಲ್ಲರೂ ಬಲಶಾಲಿಗಳೇ. ಆದರೆ ಕೊನೆಗಾಲದಲ್ಲಿ ಶರಶಯ್ಯ ಮೇಲೆ ಮಲಗಿ ನೋವನ್ನು ಅನುಭವಿಸಬೇಕಾಯ್ತಾತ. ಆ ನೋವನ್ನು ಅನುಭವಿಸುವಾಗ ಯಾರಿದ್ರ ಆತನ ಜೊತೆಗೆ? ಆತ ಏಕಾಂಗಿಯಾಗಿ ಅನುಭವಿಸ್ಬೇಕಾಯ್ತು. ಶ್ರೀಕೃಷ್ಣ ಪರಮಾತ್ಮ ಎಲ್ಲರನ್ನ ಕಾಪಾಡಿದಂಥ ವ್ಯಕ್ತಿ ಒಂದು ಬಾಣ ತಗುಲಿದಾಗ ಆತ ಏನೂ ಮಾಡೋಕ್ಕಾಗಲಿಲ್ಲ, ಅಸಹಾಯಕನಾಗಿಬಿಡ್ತಾನೆ.
ಕರ್ಣನೂ ಕೂಡ ಹಾಗೆ ಅಸಹಾಯಕನಾಗ್ತಾನೆ. ಇಡೀ ಸಾಮ್ರಾಜ್ಯ, ಸೈನ್ಯ ಎಲ್ಲರ ಬೆಂಬಲ ಇತ್ತು, ಏನೂ ಮಾಡೋಕ್ಕಾಗಲ್ಲ. ಹಂಗೆ ನಮ್ಮ ಜೀವನದಲ್ಲಿ ಏನೇ ಇದ್ರೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ನಾವು ಏಕಾಂಗಿ ಆಗ್ತೀವಿ. ಏಕಾಂಗಿ ಆದಂಥ ಸಂದರ್ಭದಲ್ಲಿ ನಾವೇ ಅದನ್ನ ಎದುರಿಸಬೇಕಾಗ್ತದೆ, ಅದನ್ನ ಸ್ವೀಕರಿಸ್ಬೇಕಾಗ್ತದೆ, ಅದನ್ನ ಸಹಿಸ್ಕೊಳ್ಬೇಕಾಗ್ತದೆ. ಅಲ್ಲಿ ಸೋಲನ್ನು ಒಪ್ಪಿಕೊಳ್ಬಾರ್ದು, ಎದೆಗುಂದಬಾರದು, ಮುನ್ನಡಿತಾ ಇರಬೇಕಾಗ್ತದೆ. ಯಾಕಂದ್ರೆ ಇದು ಪ್ರಕೃತಿಯ ನಿಯಮ ಅದ. ಅದಕ್ಕೆ ನಮ್ಗೆ ಈ ಕತೆಗಳನ್ನೆಲ್ಲ, ಈ ಉದಾಹರಣೆಗಳನ್ನ ಕೊಟ್ಟು ಕೊಟ್ಟು ನಮ್ಮನ್ನು ಎಚ್ಚರಿಕೆ ಮಾಡಿದ್ದಾರೆ. ನಾನು ಬಲಶಾಲಿ ಅನ್ನಬೇಡ, ನಾನು ಅಧಿಕಾರವಂತ ಅನ್ನಬೇಡ ಅಂತೇಳಿ. ಯಾಕಂದ್ರ ಅದು ನಮ್ಗೆ ಏಕಾಂಗಿತನದಲ್ಲಿ ಯಾವುದೂ ಉಪಯೋಗಕ್ಕೆ ಬರಲ್ಲ. ನಮ್ಮ ನಾವೇ ಸ್ವೀಕರಿಸ್ಬೇಕು, ಎದುರಿಸ್ಬೇಕು, ನಮ್ಮನ್ನ ನಾವೇ ಗಟ್ಟಿಗೊಳಿಸ್ಕೊಂಡು ಆ ಪರಿಸ್ಥಿತಿಯನ್ನ ನಿಭಾಯಿಸ್ಬೇಕಾಗ್ತದ. ಅದು ಈ ವಿಚಾರಗಳಿಂದ ನಮ್ಗೆ ಗೊತ್ತಾಗ್ತದೆ. ಧನ್ಯವಾದ.